ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನು ವಿಜಯ್ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಿಮ್ಮ ಹತ್ರ ಒಂದು ಖುಷಿ ವಿಚಾರನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೀವು ಚಿತ್ರಣದಲ್ಲಿ ನೋಡ್ತಕ್ಕಂಥ ಡಾಕ್ಟರ್ ಬಿ ಡಿ ಭೂಕಾಂತ್ರವರಿಗೆ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಬಸವೇಶ್ವರ ಸಹಕಾರ ಸಂಘದ ಅಡಿಯಲ್ಲಿ ಬರುವ ಎಲ್ಲ ಸಂಘಗಳು ಸೇರಿ ಅವರಿಗೆ ನಾವು ಸನ್ಮಾನವನ್ನು ಮಾಡಿದ್ವಿ. ಯಾಕೆ ಅಂತ ಹೇಳೋದಾದರೆ, ವಿಡಿಯೋನ ನೀವು ಕೊನೆಯವರೆಗೂ ನೋಡಿದ್ರೆ ಯಾಕೆ ಸನ್ಮಾನವನ್ನು ಮಾಡಿದ್ವಿ ಅಂತಕ್ಕಂಥ ವಿಚಾರವನ್ನು ನಾನು ನಿಮಗೆ ಮುಂದೆ ಸವಿಸ್ತಾರವಾಗಿ ಹೇಳ್ತೀನಿ. ಯಾರೆಲ್ಲ ಚಾನಲನ್ನು ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅಲ್ಲದೆ ಸರ್ಗೆ ಎಲ್ಲರೂ ಒಂದು ವಿಶ್ ಮಾಡಿ ಅವರು ಅಂತ ಹೇಳ್ತಾ, ಅವ್ರಿಗೊಂದು ಶುಭಾಶಯ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ನೋಡಿ. ಈಗ ನಾವು ವಿಚಾರಕ್ಕೆ ಬರೋದಾದರೆ, ನಮ್ಮ ಡಾಕ್ಟರ್ ಬಿ ಡಿ ಭೂಕಾಂತ್ರವರು ಸಹಕಾರ ರತ್ನ ಪುರಸ್ಕೃತರು, ಭಾರತ ವಿಕಾಸ ರತ್ನ ಮತ್ತು ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಎಲೆಕ್ಷನ್ ಅವಾರ್ಡ್ ಪುರಸ್ಕೃತರು ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರಿ ತೋಟಗಾರಿಕೆ ಮಹಾಮಂಡಳಿ ನಿಗಮ ಹಾಗೂ ನಿರ್ದೇಶಕರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಗಮ ಹಾಗೂ ನಿರ್ದೇಶಕರು, DCC bank Shivamogga. ಇಷ್ಟೆಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ಈಗ ಫಿಲ್ಮ್ ಫೆಡರೇಷನ್ನಿನ ನಿರ್ದೇಶಕರಾಗಿ ಕೂಡ ಆಯ್ಕೆಯಾಗಿದ್ದಾರೆ ನಮ್ಮ ಡಾಕ್ಟರ್ ಬಿ ಡಿ ಭೂಕಾಂತ್ರವರು ಹಾಗೂ ಅವರ ಧರ್ಮಪತ್ನಿಯಾದ ಶಾಂತಲಾ ಭೂಕಾಂತ್ರವರು ಫಿಲ್ಮ್ ಫೆಡರೇಷನ್ನಿನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಅವಿರೋಧವಾಗಿ ಉಪಾಧ್ಯಕ್ಷರಾಗಿಯೂ ಕೂಡ ಅಲ್ಲಿ ಆಯ್ಕೆಯಾಗಿದ್ದಾರೆ. ಅದೆಲ್ಲದರ ಜವಾಬ್ದಾರಿಗಳನ್ನು ಕರ್ತವ್ಯವನ್ನು, ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ. ಹಾಗಾಗಿ ನಾವು ಇವರಿಗೆ ನಮ್ಮ ಬಸವೇಶ್ವರ ಸಹಕಾರ ಒಕ್ಕೂಟದ ಸಂಘದ ಅಡಿಯಲ್ಲಿ ಬರುವ ಎಲ್ಲ ಸಂಘದವರು ಅವರಿಬ್ಬರು ದಂಪತಿಗಳಿಗೆ ಶುಭವನ್ನು ಕೋರಿದ್ವಿ. ಇನ್ನೂ ಹೆಚ್ಚು ಹೆಚ್ಚಿನ ಸಾಧನೆಗಳು ಅವರ ಜೀವಮಾನದಲ್ಲಿ ಅವರು ಮಾಡ್ತಾ ಹೋಗಲಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ಅಲ್ಲಿ ಇರುವ ಎಲ್ಲ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಪದಾಧಿಕಾರಿಗಳು, ಸದಸ್ಯರು ಕೂಡ ಮನಸ್ಪೂರ್ವಕವಾಗಿ ಹರಿಸಿದ್ವಿ. ಅವ್ರಿಗೆ ಇನ್ನೂ ಹೆಚ್ಚೆಚ್ಚಿನ ಜವಾಬ್ದಾರಿಯುತ ಕೆಲಸಗಳು ಸಿಗಲಿ, ಒಳ್ಳೊಳ್ಳೆ ಹುದ್ದೆಗಳು ಸಿಗಲಿ ಅಂತ ನಾನು ಕೂಡ ವೈಯಕ್ತಿಕವಾಗಿ ಅವರಿಗೆ ಶುಭವನ್ನು ಕೋರ್ತಾ, ನನ್ನ ಚಾನಲ್ ಮೂಲಕ, ನನ್ನ ಸಂಸ್ಥೆಗಳ ಮೂಲಕ ಅವರಿಗೆ ಶುಭವನ್ನು ನಾನು ಕೋರ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸರ್ಗೆ ಒಂದು ವಿಶೇಷ ಒಂದು ಶುಭಾಶಯವನ್ನು ತಿಳಿಸ್ಬೇಕು, ಒಂದು ವಿಶ್ನ ತಿಳಿಸ್ಬೇಕು ಸರ್ಗೆ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಮತ್ತೊಂದ್ಸಲಿ ಅವರಿಗೆ ನಮ್ಮೆಲ್ಲರ ಪರವಾಗಿ, ಬಸವೇಶ್ವರ ಸಹಕಾರ ಒಕ್ಕೂಟದ ಪರವಾಗಿ, ಒಕ್ಕೂಟದ ಅಡಿಯಲ್ಲಿ ಬರುವ ಎಲ್ಲ ಸಹಕಾರ ಸಂಘಗಳ ಪರವಾಗಿ, ಪದಾಧಿಕಾರಿಗಳ ಪರವಾಗಿ ತುಂಬು ಹೃದಯದ ಶುಭಾಶಯವನ್ನು ನಾನು ಕೋರ್ತಾ ಇದ್ದೇನೆ. ಅದಾದಮೇಲೆ ಶಾಂತಲಾ ಭೂಕಾಂತ್ರವರು ಅಲ್ಲಿ ನೆರೆದಿರುವ ನಮ್ಮೆಲ್ಲರಿಗೂ ಒಂದೆರಡು ಮಾತುಗಳನ್ನು ಆಡಿದರು. ಎಲ್ಲರೂ ಹೆಣ್ಮಕ್ಳು ಹೊರಗೆ ಬರಬೇಕು, ನಿಮ್ಮದೇ ಹಾದಿಯಲ್ಲಿ ನೀವು ಕೂಡ ಸಾಧನೆ ಮಾಡಿ, ಸಾಧನೆ ಸಾಧಕನ ಸ್ವತ್ತಾಗಿರುತ್ತೆ, ಯಾವಾಗಲೂ ಹೊರಗೆ ಬನ್ನಿ, ಏನಾದ್ರು ಜೀವನದಲ್ಲಿ ಸಾಧನೆ ಮಾಡಿ ಅಂತಕ್ಕಂಥ ವಿಚಾರವನ್ನು, ಕಿವಿ ಮಾತನ್ನು ಅಲ್ಲಿ ನೆರೆದಿರುವ ಎಲ್ಲ ಮಹಿಳೆಯರಿಗೆ ಹೇಳಿದರು. ಈ ರೀತಿ ಇವತ್ತಿನ ಕಾರ್ಯಕ್ರಮ.